ಈ ಥರ ತಂಬಿಟ್ಟೆಲ್ಲ ನಮ್ಮ ತಾಯಿ ಮತ್ತು ನಮ್ಮ ಅಜ್ಜಿ ಎಲ್ಲ ಮಾಡ್ತಾಯಿದ್ರು. ಈಗ ಇದೆಲ್ಲ ತುಂಬ ರೇರು ಅಂದ್ಕೊಳ್ಳಿ ತಂಬಿಟ್ಟೆಲ್ಲ ಮಾಡೋದು. ಆದರೂ ತುಂಬ ಚೆನ್ನಾಗಿ ರುಚಿಯಾಗಿರ್ತಾಯಿತ್ತು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Hi friends, welcome to my channel. ಈ ಹಬ್ಬಕ್ಕೆ ನಾನು ಎರಡು ಥರ ತಂಬಿಟ್ಟನ್ನ ಮಾಡಿ ತಂದಿದ್ದೀನಿ. ಬನ್ನಿ, ಅದನ್ನು ನಾನು ಹೇಗೆ ಮಾಡಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಊರಕ್ಕಿ ತಂಬಿಟ್ಟು ಮತ್ತು ಊರುಗಡ್ಲೆ ತಂಬಿಟ್ಟು ಎರಡು ಮಾಡಿದ್ದೀನಿ. ಫಸ್ಟಿಗೆ ನಾನು ಊರಕ್ಕಿ ತಂಬಿಟ್ಟು ಹೇಗೆ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ಅರ್ಧ ಬೌಲಷ್ಟು ಕಡಲೆ ಬೀಜನ ಒಂದು ಬಾಣಲೆಗೆ ಹಾಕ್ಕೊಂಡು ನಿಧಾನ ಉರ ಊರಿನಲ್ಲಿ ಹುರ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಬೌಲ್ ಆಗೋಷ್ಟು ಅಕ್ಕಿ, ಅಂದರೆ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದು ನೀವು ಊಟದ ಅಕ್ಕಿನಾದರೂ ತೊಗೊಬೋದು. ರೇಷನ್ ಅಕ್ಕಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಕೆಂಪಾಗಿ ಹುರ್ಕೋಬೇಕು. ಈಗ ನಾನು ಬೆಲ್ಲದ ನೀರು ಮಾಡ್ಕೋತಾ ಇದ್ದೀನಿ. ಪಾಕ ಮಾಡ್ಕೊಳ್ಳಲ್ಲ, ಬೆಲ್ಲದ ನೀರು ಮಾಡ್ಕೋತಾ ಇದ್ದೀನಿ. ಒಂದು ಕಪ್ಪು ಅಳತೆ ಅಕ್ಕಿಗೆ ನಾನು ಒಂದು ಕಪ್ಪು ಅಳತೆ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಮೂರು ನಿಮಿಷ ಬೆಲ್ಲ ಕರಗದ ಮೇಲೆ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಪಾಕ ಥರ ಮಾಡ್ಕೊಳಕ್ಕೆ ಹೋಗಬಾರ್ದು, ತಂಬಿಟ್ಟು ಗಟ್ಟಿ ಆಗಿಬಿಡುತ್ತೆ. ಈಗ ಒಂದು ಎರಡು ಸ್ಪೂನು ಕಪ್ಪು ಎಳ್ಳು, ಎರಡು ಸ್ಪೂನು ಬಿಳಿ ಎಳ್ಳು ತಗೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಅಕ್ಕಿ ಹುರ್ಕೊಂಡಿರೋ ಅಕ್ಕಿ ತಣ್ಣಗಾಗಿದೆ. ಅದ್ರ ಜೊತೆಗೆ ಏಲಕ್ಕಿ ಹಾಕಿ ನಾನು ನೈಸ್ ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಅದನ್ನು ಒಂದು ಬಾಣಲೆಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಸಿಪ್ಪೆ ತೆಗೆದು ಮತ್ತು ಜೊತೆಗೆ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಹುರ್ಗಡ್ಲೆನೂ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ಈ ಥರ ಪುಡಿ ಮಾಡ್ಕೋಬೇಕು. ಮುಕ್ಕಾಲು ಕಪ್ ಆಗೋಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಬೆಲ್ಲದ ಪಾಕ ಅಂದರೆ ಸಾರಿ ಬೆಲ್ಲದ ಪಾಕ ಅಲ್ಲ, ಬೆಲ್ಲದ ನೀರನ್ನ ಇದ್ರ ಜೊತೆಗೆ ಸೇರಿ ನಿಧಾನಕ್ಕೆ ಹಾಕ್ಕೊಂಡು ಸೇರಿಸ್ಕೋಬೇಕು. ತುಂಬ ಬೇಗನೆ ಫುಲ್ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಉಂಡೆ ಕಟ್ಟೋಕ್ಕೆ ಎಷ್ಟು ಹದ ಬೇಕು ಅದನ್ನು ನೋಡಿಕೊಂಡು ಹಾಕೋಬೇಕು. ಬೆಲ್ಲದ ಪಾಕ ಅಂದರೆ ಬೆಲ್ಲದ ನೀರು ಬಿಸಿ ಇದ್ದಾಗಲೇ ಹಾಕೋಬೇಕು, ತಣ್ಣಗಾದ್ಮೇಲೆ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಉಂಡೆ ಅದಕ್ಕೆ ಬರ್ತಾ ಇದ್ದಂಗೆ ನಾವು ಉಂಡೆನ ಕಟ್ಕೋಬೇಕು. ಈಗ ಕೊನೆಯಲ್ಲಿ ಸ್ವಲ್ಪ ಎಳ್ಳು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಎಳ್ಳು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಎಳ್ಳು ಹಾಕ್ಕೊಳ್ಳಿ. ಈಗ ನಾನು ಉಂಡೆ ಕಟ್ಕೋತಾ ಇದ್ದೀನಿ. ಬೆಲ್ಲದ ನೀರು ಬಿಸಿ ಇದ್ದಾಗಲೇ ಹಾಕೋಬೇಕು, ಆವಾಗ ಉಂಡೆ ಚೆನ್ನಾಗಿ ಕಟ್ಕೊಳ್ಳೋಕ್ಕೆ ಬರುತ್ತೆ. ಈಗ ನೋಡಿ, ಚೆನ್ನಾಗಿ ಉಂಡೆಗಳು ಕಟ್ತಾ ಇದ್ದೀನಿ. ಇದೇ ಥರ ನೀವು ಊರಕ್ಕಿ ತಂಬಿಟ್ಟನ್ನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇದು ಅಪರೂಪಕ್ಕೆ ಮಾಡೋಂಥ ವಸ್ತುಗಳು ಇವೆಲ್ಲ. ನೋಡಿ, ಕಟ್ಟಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಈ ಥರ ಎರಡು ಭಾಗ ಮಾಡಿದ್ರೆ ನೀಟಾಗಿ ಎರಡು ಭಾಗ ಆಗುತ್ತೆ.
ಈಗ ನಾನು ಹುರ್ಗಡ್ಲೆ ತಂಬಿಟ್ಟು ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇದನ್ನು ಹಾಗೆಯೇ ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜನ ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಆವಾಗ ಒಳಗಡೆ ಎಲ್ಲ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗುತ್ತೆ. ನೋಡಿ, ಚೆನ್ನಾಗಿ ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಈ ಥರ ಸಿಪ್ಪೆ ಬಿಡಿಸ್ಕೋಬೇಕು. ಬೇಗನೆ ಸಿಪ್ಪೆ ಬಿಟ್ಕೊಳ್ಳುತ್ತೆ ಈ ಥರ ಮಾಡಿಕೊಂಡ್ರೆ. ಈಗ ನೋಡಿ, ನೀಟಾಗಿ ಸಿಪ್ಪೆ ಎಲ್ಲ ಬಿಟ್ಟಿದೆ. ಈಗ ನಾನು ಸೇಮ್ ಅಕ್ಕ ಹುರಕ್ಕಿ ತಂಬಿಟ್ಟಿಗೆ ಹೇಗೆ ಮಾಡಿದೆ ಅದೇ ಥರ ಇದಕ್ಕೂ ಮಾಡ್ತಾಯಿದ್ದೀನಿ. ಇದಕ್ಕೂ ಎರಡು ಸ್ಪೂನ್ ಕಪ್ಪೆಳ್ಳು, ಎರಡು ಸ್ಪೂನ್ ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಬೆಲ್ಲದ ನೀರು ಮಾಡ್ಕೊಳ್ಳೋದೆಲ್ಲ ಸೇಮ್ ಆ್ಯಸ್ it is ಹೇಗಿದೆ ಹುರಕ್ಕಿ ತಂಬಿಟ್ಟಿಗೆ ಅದೇ ಥರ ಇದಕ್ಕೂ ಮಾಡ್ಕೋಬೇಕು. ಒಂದು ಕಪ್ ಆಗೋಷ್ಟು ನಾವು ಕಡಲೆ ತಗೊಂಡಿದ್ರೆ ಒಂದು ಕಪ್ ಆಗೋಷ್ಟು ನಾವು ಬೆಲ್ಲದ ಪುಡಿ ತಗೋಬೇಕಾಗತ್ತೆ. ಬೆಲ್ಲ ನೀರು ಚೆನ್ನಾಗಿ ಕರಗಿದೆ. ಈಗ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಜೊತೆಗೇ ಏಲಕ್ಕಿ ಪುಡಿ ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಈಗ ಹುರಿದಿಟ್ಕೊಂಡಿರೋ ಬಾಣಲಿಗೆನೆ ನಾನು ರುಬ್ಬಿರೋ ಅಂಥ ಕಡಲೆ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜನ ತರ್ತರಿಯಾಗಿ ಈ ಥರ ಒಂದು ಸರಿ ಎರಡು ಸರಿ ಆಫನ್ನು ಮಾಡಿಕೊಂಡ್ರೆ ಮಿಕ್ಸಿನ ಸರಿ ಹೋಗುತ್ತೆ. ಈಗ ಎಲ್ಲನೂ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮುಕ್ಕಾಲು ಕಪ್ ಆಗೋಷ್ಟು ಇದಕ್ಕೂ ನಾನು ಕೊಬ್ಬರಿ ಹಾಕ್ತಾಯಿದ್ದೀನಿ. ಈಗ ಬೆಲ್ಲದ ನೀರು ಹಾಕೋತಾ ಇದ್ದೀನಿ. ಬೆಲ್ಲದ ನೀರನ್ನು ನೀಟಾಗಿ ನಿಧಾನಕ್ಕೆ ಶೋಸ ಹಾಕ್ಕೊಳ್ಳಿ. ಏನಾದರೂ ಕಲ್ಲೇನಾದರೂ ಇದ್ದರೆ ಚೆನ್ನಾಗಿರಲ್ಲ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಬೆಲ್ಲದ ನೀರು ಹಾಕ್ಕೊಂಡು ನಿಧಾನಕ್ಕೆ ನಾವು ಉಂಡೆ ಕಟ್ಟೋ ಅದಕ್ಕೆ ನಾವು ಸೇರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ತಕ್ಷಣವೇ ಎಲ್ಲ ಪೂರ್ತಿ ಹಾಕೋಕ್ಕೆ ಹೋಗ್ಬಿಡಿ, ತೆಳುವಾಗ್ಬಿಟ್ರೆ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹದ ನೋಡಿಕೊಂಡು ನೀವು ನೀಟಾಗಿ ಹಾಕೋಬೇಕಾಗತ್ತೆ. ಎಲ್ಲ ನೀಟಾಗಿ ಗಂಟೆಲ್ಲನೂ ನೀಟಾಗಿ ಒಡ್ಕೋಬೇಕು, ಇಲ್ಲಾಂದರೆ ಮಧ್ಯ ಮಧ್ಯೆ ಗಂಟು ಆಗ್ಬಿಡುತ್ತೆ. ನೀಟಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲ ಕಡೆ. ಈಗ ನೋಡಿ, ಉಂಡೆ ಕಟ್ಟೋ ಅದಕ್ಕೆ ಕರೆಕ್ಟಾಗಿ ಬಂದಿದೆ. ಈಗ ನಾನು ಉಂಡೆ ಕಟ್ಕೋತಾ ಇದ್ದೀನಿ. ಈ ಕಡಲೆ ತಂಬಿಟ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ತಂಬಿಟ್ಟು ಯಾರಾದರೂ ಇಷ್ಟ ಪಡಲ್ಲ ಅನ್ನೋರು ಈ ಥರ ತಂಬಿಟ್ಟನ್ನ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ದಿನ ಅಂತೂ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ದಿನ ಆದಮೇಲೆ ಮಾಯಿಶ್ಚರ್ ಕಂಟೆಂಟ್ ಹೋಗಿ ಗಟ್ಟಿಯಾಗ್ಬಿಡುತ್ತೆ. ತುಂಬ ಚೆನ್ನಾಗಿರೋ ಈ ತಂಬಿಟ್ಟು ರೆಸಿಪಿನ ನಿಮಗಿಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶುಭ ದಿನ. Thank you.